ಚಿನ್ನು, ಯಾಕೋ ಬೋರ್ ಆಗ್ತಾ ಇದೆ.
ಹ್ಮ್.
ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ಹ್ಮ್, ಕೇಳಿ.
ಏನಿಲ್ಲ, ಬಹಳ ಸಿಂಪಲ್ ಕ್ವಶನ್.
ಹ್ಮ್.
ಏನೋ ಒಂದು ಐಟಮು ನಾನೂರು ರೂಪಾಯಿಗೆ ತಂದು ಅದನ್ನ ಯೂಸ್ ಮಾಡಕ್ ಮುಂಚೆನೆ ಇನ್ನೂರು ರೂಪಾಯಿಗೆ ಬೇರೆಯವ್ರಿಗೆ ಮಾರ್ತೀನಿ.
ಹ್ಮ್. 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 ಹ್ಮ್.
ಆಗ ನನಗೆ ಲಾಸ್ ಆಗುತ್ತಾ, ಲಾಭ ಆಗುತ್ತಾ?
ನಾನೂರು ರೂಪಾಯಿ ಕೊಟ್ಟು ತಂದು ಇನ್ನೂರು ರೂಪಾಯಿಗೆ ಮಾರಿದ್ರೆ ಇನ್ನೂರು ರೂಪಾಯಿ ಲಾಸೇ ಆಗುತ್ತಲ್ಲ.
ಲಾಸ್ ಆಗುತ್ತಾ?
ಹ್ಮ್.
ಇಲ್ಲ, ಉತ್ತರ ತಪ್ಪಿದೆ.
ಅದ್ ಹೆಂಗ್ ತಪ್ಪಾಗುತ್ತೆ? ನಾನೂರು ರೂಪಾಯಿ ಕೊಟ್ಟು ತಗೊಂಡ್ ಬಂದು ಇನ್ನೂರು ರೂಪಾಯಿಗೆ ಮಾರಿದ್ರೆ ಲಾಸ್ ತಾನೆ? ಇನ್ನೂರು ರೂಪಾಯಿ ಲಾಸ್ ಆಗಿದಲ್ಲ.
ಅಲ್ವಾ? ನಿನ್ ಲೆಕ್ಕದ ಪ್ರಕಾರ ಇನ್ನೂರು ರೂಪಾಯಿ ಲಾಸು ಅಲ್ವಾ?
ಹ್ಮ್.
ಕರೆಕ್ಟ್ ತಾನೆ?
ಹ್ಮ್.
ನಾನೂರು ರೂಪಾಯಿ ಕೊಟ್ಟು ಒಂದು ವಸ್ತು ತಂದು ಇನ್ನೂರು ರೂಪಾಯಿಗೆ ಮಾರಿದ್ರೆ ಇನ್ನೂರು ರೂಪಾಯಿ ಲಾಸು ಅಂತೀಯ.
ಲಾಸ್. ಹ್ಮ್.
ಬಟ್ ನಾನು ಆನ್ಸರ್ ಮಾಡ್ತೀನಿ, ಅದೇ ಹೆಂಗೆ ಅಂತ ಹೇಳು.
ಹ್ಮ್, ಸರಿ ಆಯ್ತು.
ನಾನು ನೂರು ರೂಪಾಯಿ ಲಾಭದಲ್ಲಿದ್ದೀನಿ.
ಹ್ಮ್. ಆ, ನಾನೂರು ರೂಪಾಯಿ ಕೊಟ್ಟು ತಗೊಂಡ್ ಬಂದು ಇನ್ನೂರು ರೂಪಾಯಿಗೆ ಮಾರಿದ್ರೆ ಇನ್ನೂರು ರೂಪಾಯಿ ಲಾಸ್ ಆಗೋದು, ನೂರು ರೂಪಾಯಿ ಲಾಭ ಎಲ್ಲಿಂದ ಬರುತ್ತೆ?
ಇಲ್ಲ, ನನಗೆ ನೂರು ರೂಪಾಯಿ ಲಾಭ ಆಗಿದೆ. ಹೆಂಗೆ ಅನ್ನೋದು ಹೇಳು ನೋಡು. ಆನ್ಸರು ನಾನೇ ಮಾಡಿದ್ದೀನಿ, ಹೆಂಗೆ ಅಂತ ಯೋಚನೆ ಮಾಡು.
ಹಂಗೆ ಹೆಂಗ ಆಗುತ್ತಪ್ಪ? ನಾನೂರು ರೂಪಾಯಿ ಕೊಟ್ಟು ತಗೊಂಬಂದು ಇನ್ನೂರು ರೂಪಾಯಿಗೆ ಮಾರಿದ್ರೆ ಇನ್ನೂರು ರೂಪಾಯಿ ಲಾಸ್ ಆಗುತ್ತೆ, ನೂರು ರೂಪಾಯಿ ಲಾಭ ಹೆಂಗ್ ಬಂತು?
ನೋಡು, ಯೋಚನೆ ಮಾಡು, ತಲೆ ಬುದ್ಧಿ ಉಪಯೋಗಿಸು. ಫ್ರೆಂಡ್ಸ್, ನೀವು ಯೋಚನೆ ಮಾಡಿ. ನಾನೂರು ರೂಪಾಯಿ ಕೊಟ್ಟು ಒಂದು ವಸ್ತು ತಂದು ಇನ್ನೂರು ರೂಪಾಯಿಗೆ ಇಮಿಡಿಯೇಟ್ ಮಾರಿದ್ರೆ ನಾನು ನೂರು ರೂಪಾಯಿ ಲಾಭದಲ್ಲಿದ್ದೀನಿ. ಹೆಂಗೆ ಅಂತ ಯೋಚನೆ ಮಾಡಿ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ.